ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ಶ್ರೀರಾಮನಿಗೆ ತಾನು ಮಾಡಿದ ಭೂಮಂಡಲ ಪ್ರದಕ್ಷಿಣೆಯ ವೃತ್ತಾಂತವನ್ನು ತಿಳಿಸಿದುದು ಎಂಬ ನಲವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಗತೇಶು ವಾನರೇಂದ್ರೇಶು ರಾಮ ಸುಗ್ರೀವಮಬ್ರವೀತ್ ಕಥಂ ಭವಾನ್ ವಿಜಾನೀತೆ ಸರ್ವಂ ವೈ ಮಂಡಲಂ ಭುವಃ. ವಾನರ ಶ್ರೇಷ್ಠರೆಲ್ಲರೂ ಗರ್ಜನೆ ಮಾಡುತ್ತಾ ಸೀತೆಯನ್ನು ಹುಡುಕಲು ಹೊರಟು ಹೋದ ನಂತರ ಸುಗ್ರೀವ, ಈ ಇಡೀ ಭೂಮಂಡಲದ ಪರಿಚಯವು ನಿನಗೆ ಹೇಗಾಯಿತು ಎಂದು ಶ್ರೀರಾಮನು ಕೇಳಿದನು. ಸುಗ್ರೀವನು ವಿನೀತನಾಗಿ ಶ್ರೀರಾಮನಿಗೆ ಹೀಗೆ ಉತ್ತರಿಸಿದನು. ರಾಘವ, ಎಲ್ಲವನ್ನೂ ಸವಿಸ್ತಾರವಾಗಿ ಹೇಳುವೆನು ಕೇಳು. ಹಿಂದೊಮ್ಮೆ ವಾಲಿಯು ಎಮ್ಮೆಯ ಆಕಾರವನ್ನು ಧರಿಸಿದ್ದ ದುಂದುಭಿ ಎಂಬ ಹೆಸರಿನ ದಾನವನನ್ನು ಅಟ್ಟಿಸಿಕೊಂಡು ಮಲಯ ಪರ್ವತದ ಕಡೆಗೆ ಹೋದನು. ಆ ಸಮಯದಲ್ಲಿ ದುಂದುಭಿಯು ಪ್ರಾಣ ರಕ್ಷಣೆಗಾಗಿ ಮಲಯ ಪರ್ವತದ ಗುಹೆಯನ್ನು ಹೊಕ್ಕನು. ಅವನನ್ನು ಸಂಹರಿಸುವ ಇಚ್ಛೆಯಿಂದ ವಾಲಿಯು ಆ ಗುಹೆಯೊಳಗೆ ಹೋದನು. ವಾಲಿಯನ್ನೇ ಅನುಸರಿಸಿ ಹೋಗುತ್ತಿದ್ದ ನಾನು ಅವನು ಗುಹೆಯೊಳಕ್ಕೆ ಹೋದ ಬಳಿಕ ಅವನ ಅಗ್ನ ಆಜ್ಞಾನುಸಾರವಾಗಿ ಆ ಗುಹೆಯ ಬಾಗಿಲಿನಲ್ಲಿಯೇ ನಿಂತಿದ್ದೆನು. ಹೀಗೆ ಒಂದು ವರ್ಷವೂ ಕಳೆಯಿತು. ವಾಲಿಯು ಮಾತ್ರ ಗುಹೆಯಿಂದ ಹೊರಕ್ಕೆ ಬರಲೇ ಇಲ್ಲ. ಒಂದು ವರ್ಷ ಕಳೆದ ನಂತರ ಗುಹೆಯ ಒಳಭಾಗದಿಂದ ವೇಗವಾಗಿ ಹರಿದು ಬಂದ ರಕ್ತದಿಂದ ಆ ಗುಹೆಯೇ ತುಂಬಿ ಹೋಯಿತು. ಅದನ್ನು ನೋಡಿ ನಾನು ವಿಸ್ಮಯಗೊಂಡೆನು. ಮರುಕ್ಷಣದಲ್ಲಿಯೇ ನಮ್ಮ ಅಣ್ಣನೇ ರಾಕ್ಷಸನಿಂದ ಕೊಲ್ಲಲ್ಪಟ್ಟಿರುವನೆಂದು ಭಾವಿಸಿ ಭ್ರಾತೃವಿಯೋಗ ವ್ಯಸನದಿಂದ ವಿಷದಿಂದ ಭ್ರಾತೃವಿಯೋಗ ವ್ಯಸನವೆಂಬ ವಿಷದಿಂದ ಅತ್ಯಂತ ಪೀಡಿತನಾದೆನು. ನಮ್ಮ ಅಣ್ಣನು ಸತ್ತು ಹೋಗಿರುವನೆಂಬುದರಲ್ಲಿ ನನಗೆ ಸಂಶಯವೇ ಉಂಟಾಗಲಿಲ್ಲ. ಅವನೇ ಸತ್ತು ಹೋಗಿರುವನೆಂದು, ಹರಿದು ಬಂದ ಆ ರಕ್ತವು ಅವನದೇ ಎಂದು ನಾನು ನಿಶ್ಚಯ ಮಾಡಿಬಿಟ್ಟೆನು. ಬಳಿಕ ನನಗೆ ಮತ್ತೊಂದು ವಿಧವಾದ ಭಯವೂ ಉಂಟಾಯಿತು. ವಾಲಿಯನ್ನು ಸಂಹರಿಸಿದ ಮಹಿಷನೇ ಹೊರಬಂದು ನನ್ನನ್ನು ಸಂಹರಿಸಬಹುದೆಂದು ಭಯಪಟ್ಟೆನು. ಆ ಕಾರಣದಿಂದ ರಾಕ್ಷಸನು ಬಿಲದಿಂದ ಹೊರಕ್ಕೆ ಬರದಿರಲೆಂದು ಬೆಟ್ಟದಷ್ಟು ದಪ್ಪವಿದ್ದ ಬಂಡೆಯೊಂದನ್ನೆತ್ತಿ ಬಿಲದ ದ್ವಾರದಲ್ಲಿರಿಸಿದೆನು. ಗುಹೆಯ ಬಾಗಿಲನ್ನು ಮುಚ್ಚಿದುದರಿಂದ ಮಹಿಷನು ಹೊರಕ್ಕೆ ಬರಲಾಗದೆ ಅಲ್ಲಿಯೇ ವಿನಾಶ ಹೊಂದುವನೆಂಬುದು ನನ್ನ ಅಭಿಪ್ರಾಯವಾಗಿದ್ದಿತು. ಅನಂತರ ನಾನು ನಮ್ಮಣ್ಣನ ಬರು ಬದುಕಿರುವಿಕೆಯಲ್ಲಿ ನಿರಾಶನಾಗಿ ಕಿಷ್ಕಿಂಧೆಗೆ ಹಿಂದಿರುಗಿದೆನು. ವಾಲಿಯು ಬಹಳ ದಿವಸ ದಿವಸಗಳಾದರೂ ಬಾರದೇ ಇದ್ದುದರಿಂದ ಮಂತ್ರಿಗಳ ಪ್ರಾರ್ಥನೆಯಂತೆ ಕಿಷ್ಕಿಂಧಾ ರಾಜ್ಯವನ್ನು, ರುಮೆಯನ್ನು ಮತ್ತು ತಾರೆಯನ್ನು ಪಡೆದು ಮಿತ್ರರೊಡನೆ ಯಾವ ವಿಧವಾದ ಆತಂಕವೂ ಇಲ್ಲದೆ ಕಿಷ್ಕಿಂಧಾ ಪಟ್ಟಣದ ಅರಮನೆಯಲ್ಲಿ ವಾಸ ಮಾಡುತ್ತಿದ್ದನು. ದಾನವ ಶ್ರೇಷ್ಠನಾದ ಮಹಿಷಾಸುರನನ್ನು ಸಂಹರಿಸಿದ ವಾಲಿಯು ಕೆಲವು ದಿವಸಗಳ ನಂತರ ಕಿಷ್ಕಿಂಧೆಗೆ ಆಗಮಿಸಿದನು. ಅವನನ್ನು ನೋಡಿ ಭಯಗೊಂಡ ನಾನು ಗೌರವದಿಂದಲೇ ಕಿಷ್ಕಿಂಧಾ ರಾಜ್ಯವನ್ನು ನಮ್ಮ ಅಣ್ಣನಿಗೆ ಅರ್ಪಿಸಿದೆನು.
ನಾನು ಗುಹೆಯ ಬಾಗಿಲನ್ನು ಅತಿ ದೊಡ್ಡದಾಗಿದ್ದ ಬಂಡೆಯಿಂದ ಮುಚ್ಚಿ ಬಂದಿದ್ದನಾದ ಕಾರಣ ತನ್ನನ್ನು ಕೊಲ್ಲಲು ಹೀಗೆ ಮಾಡಿದನೆಂದು ವಾಲಿಯು ಭಾವಿಸಿದನು. ಅದರಿಂದಾಗಿ ಅವನ ಮನಸ್ಸಿಗೆ ಬಹಳ ವ್ಯಥೆಯಾಯಿತು. ಜೊತೆಯಲ್ಲಿಯೇ ಕೋಪವು ಉಕ್ಕೇರಿ ಬಂದಿತು. ಅವನು ನನ್ನನ್ನು ಕೊಲ್ಲಲು ನಿಶ್ಚಯಿಸಿದನು. ಭಯಗೊಂಡ ನಾನು ನನ್ನ ಸಚಿವರೊಡನೆ ಪಲಾಯನ ಮಾಡಿದೆನು. ಆದರೆ ಅವನು ನನ್ನ ಬೆನ್ನು ಬಿಡಲೇ ಇಲ್ಲ. ಸಂಹರಿಸುವ ನಿರ್ಧಾರದಿಂದ ಹಿಂಬಾಲಿಸಿ ಬರುತ್ತಿದ್ದನು. ನಾನು ಕೂಡ ನಿಂತಲ್ಲಿ ನಿಲ್ಲದೆ ನನ್ನ ಅನುಯಾಯಿಗಳೊಡನೆ ವಿಧ ವಿಧವಾದ ನದಿಗಳನ್ನು, ವನಗಳನ್ನು, ನಗರಗಳನ್ನು ನೋಡಿಕೊಂಡು ಓಡುತ್ತಲೇ ಇದ್ದೆನು. ಹೀಗೆ ನಾನು ಓಡಿ ಹೋಗುತ್ತಿದ್ದಾಗ ಭೂಮಿಯು ಕನ್ನಡಿಯಲ್ಲಿ ಕಾಣುವ ವಸ್ತುವಿನಂತೆ ಸ್ಪಷ್ಟ ರೂಪದಿಂದ ಕಂಡಿತು. ಕೊಳ್ಳಿಯ ಚಕ್ರದಂತೆ ಭೂಮಿಯು ನನ್ನ ಸುತ್ತಲೂ ಸುತ್ತುತ್ತಿರುವಂತೆ ಕಾಣುತ್ತಿದ್ದುದು. ನನ್ನ ಓಟದ ವೇಗದಿಂದ ವಿಶಾಲವಾದ ಭೂಮಂಡಲವು ಗೋವಿನ ಪಾದದಷ್ಟು ಚಿಕ್ಕದಾಗಿರುವಂತೆ ಕಂಡಿತು. ಮೊದಲು ನಾನು ಪೂರ್ವ ದಿಕ್ಕಿಗೆ ಓಡಿದೆನು. ಆ ದಿಕ್ಕಿನಲ್ಲಿ ನಾನು ನಾನಾ ವಿಧವಾದ ವೃಕ್ಷಗಳನ್ನು, ದರಿಗಳಿಂದ ಕೂಡಿದ ಪರ್ವತಗಳನ್ನು, ರಮ್ಯವಾದ ಮತ್ತು ವಿಧ ವಿಧವಾದ ಸರೋವರಗಳನ್ನು ನೋಡಿದೆನು. ನಾನಾ ವಿಧವಾದ ಗೈರಿಕಾದಿ ಧಾತುಗಳಿಂದ ಸಮಲಂಕೃತವಾಗಿದ್ದ ಉದಯ ಪರ್ವತವನ್ನು ನಾನು ಆ ದಿಕ್ಕಿನಲ್ಲಿ ನೋಡಿದೆನು. ಅಪ್ಸರೆಯರಿಗೆ ನಿತ್ಯವೂ ಆಶ್ರಯ ಸ್ಥಾನವಾಗಿರುವ ಕ್ಷೀರ ಸಮುದ್ರವನ್ನು ನಾನು ಆ ಮೂಡಲ ದಿಕ್ಕಿನಲ್ಲಿ ನೋಡಿದೆನು. ಅಲ್ಲಿಗೂ ವಾಲಿಯು ನನ್ನನ್ನು ಹಿಂಬಾಲಿಸಿಕೊಂಡೇ ಬಂದನು. ಭಯಗ್ರಸ್ತನಾಗಿದ್ದ ನಾನು ಇನ್ನೂ ಹೆಚ್ಚಿನ ವೇಗದಿಂದ ಓಡಲಾರಂಭಿಸಿದೆನು. ನನ್ನ ಗತಿಯನ್ನು ಬದಲಾಯಿಸಿ ಪೂರ್ವದಿಂದ ಬಲಪಾರ್ಶ್ವಕ್ಕೆ ತಿರುಗಿದೆನು. ಹೀಗೆ ನಾನು ಓಡುತ್ತಿದ್ದಾಗ ವಿಂಧ್ಯ ಪರ್ವತದ ವೃಕ್ಷಗಳಿಂದ ವ್ಯಾಪ್ತವಾಗಿದ್ದ ಶ್ರೀಗಂಧದ ವೃಕ್ಷಗಳಿಂದ ಸುಶೋಭಿಸುತ್ತಿದ್ದ ದಕ್ಷಿಣ ದಿಕ್ಕಿಗೆ ಹೋದೆನು. ಆ ದಿಕ್ಕಿನಲ್ಲಿದ್ದ ಪರ್ವತಗಳನ್ನು, ಅರಣ್ಯಗಳನ್ನು, ವೃಕ್ಷಗಳನ್ನು ನೋಡುತ್ತಾ ದಿಗಂತದವರೆಗೂ ಹೋದೆನು. ವಾಲಿಯು ಬೆನ್ನಟ್ಟಿ ಬರುತ್ತಲೇ ಇದ್ದನು. ದಿಗಂತದಿಂದ ಮುಂದಕ್ಕೆ ಹೋಗಲು ಸಾಧ್ಯವಾಗದೇ ಇದ್ದುದರಿಂದ ಪುನಃ ನಾನು ಬಲಪಕ್ಕಕ್ಕೆ ತಿರುಗಿ ಓಡಲಾರಂಭಿಸಿದೆನು. ಅಲ್ಲಿಯೂ ವಾಲಿಯು ನನ್ನನ್ನು ಹಿಂಬಾಲಿಸುತ್ತಲೇ ಇದ್ದನು. ಪಶ್ಚಿಮ ದಿಕ್ಕಿನಲ್ಲಿದ್ದ ಹಲವಾರು ದೇಶಗಳನ್ನು ನೋಡುತ್ತಾ ದಿಗಂತದವರೆಗೂ ಹೋಗಿ ಅಸ್ತಾಚಲವನ್ನು ಸೇರಿದೆನು. ಆಗಲೂ ವಾಲಿಯು ಹಿಂಬಾಲಿಸುತ್ತಲೇ ಇದ್ದನು. ಅಸ್ತಾಚಲದಿಂದ ನನಗೆ ಮುಂದೆ ಹೋಗಲು ಸಾಧ್ಯವಾಗಲಿಲ್ಲ. ಪುನಃ ನಾನು ಬಲಪಾರ್ಶ್ವಕ್ಕೆ ತಿರುಗಿ ಓಡಲಾರಂಭಿಸಿದೆನು. ಉತ್ತರ ದಿಕ್ಕಿನಲ್ಲಿದ್ದ ಹಿಮವತ್ ಪರ್ವತವನ್ನು, ಮೇರು ಪರ್ವತವನ್ನು ದಾಟಿ ಕೊನೆಯದಾದ ಉತ್ತರ ಸಮುದ್ರಕ್ಕೂ ಹೋದೆನು. ಅಲ್ಲಿಗೂ ವಾಲಿಯು ಬೆನ್ನಟ್ಟಿ ಬಂದನು. ನಾಲ್ಕು ದಿಗಂತಗಳನ್ನು ಮುಟ್ಟಿದರೂ ಎಲ್ಲಿಯೂ ನನಗೆ ಆಶ್ರಯವು ಸಿಕ್ಕಲಿಲ್ಲ. ಆ ಸಮಯದಲ್ಲಿ ನನ್ನೊಡನೆ ಬರುತ್ತಿದ್ದ ಸಚಿವೋತ್ತಮನಾದ ಬುದ್ಧಿವಂತನಾದ ಹನುಮಂತನು ಸಮಯೋಚಿತವಾದ ಈ ಮಾತನ್ನು ಹೇಳಿದನು. ಇದಾನೀಂ ಮೇ ಸ್ಮೃತಂ ರಾಜಾನ್ಯಥ ರಾಜನ್ಯಥಾ ವಾಲಿ ಹರೀಶ್ವರಃ ಮತಂಗೇನ ತದಾ ತಪ್ತೋ ತದಾ ಶಪ್ತೋ ಮತಂಗೇನ ತದಾ ಶಪ್ತೋ ಹಸ್ಮಿನ್ ಹೆಸ್ಸಿನ್ ಆಶ್ರಮ ಮಂಡಲೆ.
ಪ್ರವಿಶೇದ್ ಯದಿ ವೈ ವಾಲಿ ಮೂರ್ಧಾಸ್ಯ ಶತಧಾ ಭವೇತ್ ತತ್ರ ವಾಸ ಸುಖೋಸ್ಮಾಕಂ ನಿರುದ್ವಿಗ್ನೋ ಭವಿಷ್ಯತಿ. ಮಹಾರಾಜ, ಹಿಂದೆ ನಡೆದ ಒಂದು ವಿಷಯವು ಈಗ ತಾನೇ ನನ್ನ ನೆನಪಿಗೆ ಬರುತ್ತಿದೆ. ಋಷ್ಯಮೂಕ ಪರ್ವತದ ಬಳಿ ಇರುವ ಆಶ್ರಮ ಮಂಡಲದಲ್ಲಿ ಮತಂಗ ಮಹರ್ಷಿಗಳು ಹರೀಶ್ವರನಾದ ವಾಲಿಗೆ ಒಂದು ಶಾಪ ಕೊಟ್ಟಿದ್ದರು. ಆ ಆಶ್ರಮ ಮಂಡಲಕ್ಕೇನಾದರೂ ವಾಲಿಯು ಪ್ರವೇಶ ಮಾಡಿದ್ದೇ ಆದರೆ ಆತನ ತಲೆಯು ನೂರು ಚೂರುಗಳಾಗಿ ಬಿಡಲಿ ಎಂಬುದು ಆ ಶಾಪ. ಆದುದರಿಂದ ವಾಲಿಯು ಅಲ್ಲಿಗೆ ಬರುವುದಿಲ್ಲ. ಅಲ್ಲಿ ಯಾವ ನಾ ಅಲ್ಲಿ ನಾವು ಯಾವ ವಿಧವಾದ ಅಂಜಿಕೆಯೂ ಉದ್ವೇಗವೂ ಇಲ್ಲದೆ ವಾಸ ಮಾಡಿಕೊಂಡಿರಬಹುದು. ರಾಜಪುತ್ರ ಹನುಮಂತನು ಹೀಗೆ ಹೇಳಲು ನಾವೆಲ್ಲರೂ ಓಡುತ್ತಲೇ ಋಷ್ಯಮುಖ ಪರ್ವತವನ್ನು ಸೇರಿ ಅಲ್ಲಿರುವ ಮತಂಗ ಮಹರ್ಷಿಗಳ ಆಶ್ರಮ ಮಂಡಲದಲ್ಲಿ ವಾಸ ಮಾಡತೊಡಗಿದೆವು. ಮತಂಗರ ಶಾಪದ ಭಯದಿಂದಾಗಿ ವಾಲಿಯು ಅಲ್ಲಿಗೆ ಬರಲಿಲ್ಲ. ಹೀಗೆ ನಾನು ವಾಲಿಯಿಂದ ಭಯಪಟ್ಟು ಆತ್ಮರಕ್ಷಣೆಯ ಸಲುವಾಗಿ ಓಡುತ್ತಿದ್ದಾಗ ಭೂಮಂಡಲದ ಎಲ್ಲ ಭಾಗಗಳನ್ನು ಪ್ರತ್ಯಕ್ಷವಾಗಿ ನೋಡಿದೆನು. ಎಲ್ಲಿಯೂ ರಕ್ಷಣೆಯು ಸಿಗದಿದ್ದ ಕಾರಣ ಹನುಮಂತನ ಸಲಹೆಯಂತೆ ಋಷ್ಯಮೂಕ ಪರ್ವತದಲ್ಲಿದ್ದ ಗುಹೆಗೆ ಆಗಮಿಸಿದೆನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದ ನಲವತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.